ಎಂಟಿವಿ ಸ್ವಾಗತ ಅತನಿ ರಾಜಕೀಯ ಬೆಳವಣಿಗೆ ಕಂಡು ಮಂತ್ರಿ ಸ್ಥಾನದಿಂದ ಹಿಂದೆ ಸರಿದ್ರ ಲಕ್ಷ್ಮಣ್ ಸವದಿ ಎನ್ನುವ ಪ್ರಶ್ನೆ ಇದೀಗ ಎದುರಾಗಿದೆ ಅವರು ಮಾತನಾಡಿದ ಧಾಟಿ ನೋಡಿದ್ರೆ ಲಕ್ಷ್ಮಣ್ ಸವದಿ ಅವರು ಅಸಮಾಧಾನ ಆಗಿದ್ದಾರೆ ಎಂದು ಗೊತ್ತಾಗುತ್ತೆ ನನಗೆ ಮಂತ್ರಿ ಬೇಡ ಮಂತ್ರಿಗಿರಿಗಾಗಿ ನಾನು ಯಾರ ಕಾಲು ಬೀಳಲ್ಲ ನನ್ನ ಕ್ಷೇತ್ರದ ಜನರ ಆಶೀರ್ವಾದ ಮಾತ್ರ ಸಾಕು ನಾನು ಯಾವ ಹುದ್ದೆಗೂ ಆಸೆ ಪಡಲ್ಲ ಎಂದು ಲಕ್ಷ್ಮಣ್ ಸವದಿ ಹೇಳಿದ್ದಾರೆ ಬೆಳಗಾವಿ ಜಿಲ್ಲೆಯ ಅತಣಿಯಲ್ಲಿ ಸವದಿ ಮಾತಾಡಿದ್ದು ಅಮೃತ ಟೂ ಪಾಯಿಂಟ್ ಜೀರೋ ಯೋಜನೆ ಅಡಿ ನೀರು ಸರಬರಾಜು ಯೋಜನೆ ಕಾಮಗಾರಿಯ ಭೂಮಿ ಪೂಜೆ ನಿರ್ವಹಿಸಿ ಭೂಮಿ ಪೂಜೆ ಬಳಿಕ ಆತನ ಶಾಸಕ ಲಕ್ಷ್ಮಣ ಸವದಿ ಮಾಡಿದ ಭಾಷಣ ಇದು ಮಂತ್ರಿ ಸ್ಥಾನಕ್ಕಾಗಿ ಯಾರ ಕಾಲು ಬಿಡುವ ವ್ಯಕ್ತಿ ನಾನಲ್ಲ ಮಂತ್ರಿ ಸ್ಥಾನಕ್ಕಾಗಿ ಜಲ್ಲು ಸೇರಿಸುವ ವ್ಯಕ್ತಿಯೂ ನಾನಲ್ಲ ನನಗೆ ಅಧಿಕಾರ ಮುಖ್ಯವಲ್ಲ ಜನಸೇವೆ ಮುಖ್ಯ ಸಿದ್ದೇಶ್ವರ ಸ್ವಾಮೀಜಿ ಅವರ ಭಾಷಣ ಕೇಳಿ ಪ್ರೇರಿತನಾದವನು ನಾನು ಮಂತ್ರಿ ಸ್ಥಾನಕ್ಕೆ ಯಾರು ಕಾಲು ಬೀಳಲ್ಲ ಎಂದು ಸವದಿ ಹೇಳ್ತಾ ಇಷ್ಟಾ ನಮಸ್ಕಾರ 20 21 22 25 ಅಟೆಂಟ್ 2682 73 ಮಖ ಮೂರೌದಿ ಆಶ್ವರನಟ್ ವೋಟ್ ಆಕೇನ ಮೂರೌದಿ ಆಗೋಟ್ ಕೆಲಸ ನ ಮಾಡಬೇಕು ಮಾಡು ನಾಕೆ ಮುಂದಕ್ಕೆ ಕಂಟ್ರಿ ಬಿಟ್ರೆ ವೋಟ್ ಆಕೇನ ಟಿಕೆ ಸೆಕೆಂಡ್ ಗಣೇಶ ನನಗೆ ಆಯ್ನೇ ಮಂತ್ರಿಗಳ ಬಾಳ ತಿಳ್ಕೊಂಡ್ರು ಲಕ್ಷ್ಮಣ ಸವದಿ ಮಂತ್ರಿ ಸರ್ಗೆ ಅವ್ರ ಬಳಿ ಹೋಗ್ತಾನೆ ಇವ್ರ ಬಳಿ ಹೋಗಾನೆ ಅವ್ರು ಕಾಲ ಕೊಡ್ತಾರೆ ಭಾಷಣ ಕೇಳಿದ ಅವ್ರ ಅನೇಕ ಅವ್ರ ಬಗ್ಗೆ ಜೋರ್ಸ್ತಾನ ತಿಳ್ಕೊಂಡವ್ ಇಲ್ಲಿಗಿರಕಿಂದ ಮಡಿ ಬರೋತತಿ ನಮ್ಮ ಮಂತ್ರಿ ಮಾಡ ನಾನು ಏನೇ ಕೇಳುವಾಗ ಇಲ್ಲೇ ನಾನೇನು ನಾನು ಇಲ್ಲೇ ನೀರು ಅಪರ ಆಶೀರ್ವಾದ ಸಾಕ ಅಲ್ಲೇ ಭುತ್ತ ಇಲ್ಲಿ ನೀವು ನಿಮ್ಮ ಆಶೀರ್ವಾದ ಬೇಕು ಈ ಕ್ಷೇತ್ರಕ್ಕೆ ಏನ್ ಬೇಕಾದ ಮಾಡ್ತೀನಿ ನಾನು ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿಗಳು ಏನಿಲ್ಲ ನನಗೆ ಮಂತ್ರಿಗಿಂತ ಆಗಿಬಿಟ್ಟಿ ಮಾಸ ಎಲ್ಲ ಖಾತೆಗಳನ್ನು ಹೊಡೀನಿ ಮತ್ತೆ ಎಷ್ಟು ಖಾತೆಗಳನ್ನು ನಿರ್ವಹಣೆ ಮಾಡಿದ್ರೆ ಅಷ್ಟೇ ಪ್ರಾಮಾಣಿಕವಾಗಿ ಆ ಖಾತೆಗಳನ್ನು ನಿರ್ವಹಣೆ ಮಾಡಿ ಯಾವ ಖಾತೆ ಯಾವ್ದು ಮಾಡಬಾರ್ದು ಅಂತ ನಾನು ಬರ್ದಿದ್ದೆ ನಾನು ಮಾಡಬಾರ್ದು ಅಂತ ಹೇಳಿ ಬರ್ದ ಮಾಡಿದವರು ಅಂದ್ರೆ ಏನಕ್ಕೆ ಈ ಮಾತನ್ನು ಹೇಳ್ತಿದ್ದಂದ್ರೆ ಅದನೇ ಜನ ನನಗೆ ಮತ ಹಾಕಿಯನ್ನು ಕಳಿಸಿದ್ರಲ್ಲ ಅವ್ರಿಗೆ ಹೂ ತರೋ ಕೆಲಸ ಮಾಡಿದೆವು ಅಂತಾಗಿ ಹುಡುಗರು ಕೆಲಸ ನಾನು ಮಾಡಿಲ್ಲ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ ಇನ್ನೂ ಬಹಳಷ್ಟ ತರಬೇಕಾಗಿದೆ ಅದು ಯೋಜನೆಗಳನ್ನೂ ಕೂಡ ತಾಜಾ ಸುದ್ದಿಗಾಗಿ ಎಂ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬೆಲ್ಲೈಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ